ಹಾಯ್ ಎಲ್ಲೋ, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊತೀನಿ. J D R Jyothi vlogsಗೆ ಎಲ್ಲರಿಗೂ ಸ್ವಾಗತ. Welcome back to my YouTube channel. ಬನ್ನಿ, ಇವತ್ತು ನಾನು ಯಾವ ರೆಸಿಪಿ ತೊಗೊಂಬಂದಿದ್ದೀನಿ, ಸಖತ್ತಾಗಿರೋ ರೆಸಿಪಿ ತೊಗೊಂಬಂದಿದ್ದೀನಿ, ಪಿಜ್ಜಾ ರೆಸಿಪಿ ತೊಗೊಂಬಂದಿದ್ದೀನಿ. ಔಟ್ಸೈಡ್ ತಿನ್ನೋದ್ಕಿಂತ ಮಸ್ತಾಗಿ ಮನೆಯಲ್ಲೇ ಮಾಡ್ಕೋಬೋದು, ತುಂಬ ಟೇಸ್ಟಿ ಆ್ಯಂಡ್ ಹೆಲ್ತಿಯಾಗಿ ಮಾಡ್ಕೋಬೋದು ಮನೇಲಿ. ನೀವು ಒಮ್ಮೆ ಟ್ರೈ ಮಾಡಿ, ಮಾಡಲೇಬೇಕು, ಅಷ್ಟು ಚೆನ್ನಾಗಿದೆ. ನೀವು ಔಟ್ಸೈಡ್ ತಿನ್ನೋದಕ್ಕಿಂತ ಮನೆಯಲ್ಲಿ ತುಂಬ ಟೇಸ್ಟಿಯಾಗಿರುತ್ತೆ. ಹೇಗೆ ಮಾಡೋದು ಅಂತ ನೋಡೋಣ. ಮೊದಲಿಗೆ ಯಾರಾದರೂ ಫಸ್ಟ್ ಟೈಮ್ ನಮ್ಮ ವೀಡಿಯೋ ನೋಡ್ತಾಯಿದ್ದೀರಾ ಅಂದರೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಪಕ್ಕದಲ್ಲಿ ಬೆಲ್ ಬಟನ್ ಪ್ರೆಸ್ ಮಾಡಿ. ನಾನು ಏನೇ ವೀಡಿಯೋ ಹಾಕಿದ್ರೆ ನಿಮಗೆ ನೋಟಿಫಿಕೇಷನ್ ಬರುತ್ತೆ, ನೀವೇ ಫಸ್ಟ್ ನೋಡ್ಬೋದು. ಮೊದಲಿಗೆ ಒಂದು ಬಟ್ಲು ತೊಗೊಂಡಿದ್ದೀನಿ. ಒಂದು ಬಟ್ಲಿಗೆ ಉಗುರು ಬೆಚ್ಚಗಿರೋಷ್ಟು ನೀರು ತೊಗೊಂಡಿದ್ದೀನಿ. ಜಾಸ್ತಿ ಬಿಸಿನೂ ಬೇಡ, ಜಾಸ್ತಿ ತಣ್ಣಗೂ ಬೇಡ. ಉಗುರು ಬೆಚ್ಚಗಿರೋ ನೀರು ತೊಗೊಂಡು ಒಂದು ಲೋಟ ನೀರು ಹಾಕ್ಕೊಂಡಿದ್ದೀನಿ. ನಾವು ಟೀ ಕುಡಿತೀವಲ್ಲ, ಆ ಲೋಟದಲ್ಲಿ ಒಂದು ಲೋಟ ಹಾಕ್ಕೊಂಡ್ರೆ ಸಾಕು. ಅದಕ್ಕೇ ಅರ್ಧ ಸ್ಪೂನಷ್ಟು ಶುಗರ್ ಹಾಕ್ಕೊತಾ ಇದ್ದೀನಿ, ಅರ್ಧ ಸ್ಪೂನ್ ಸಕ್ಕರೆ. ಮತ್ತು ನೆಕ್ಸ್ಟು ಅರ್ಧ ಸ್ಪೂನಷ್ಟು ಮೈದಾ ಹಿಟ್ಟು ಹಾಕ್ಕೊತಾ ಇದ್ದೀನಿ, ಸ್ವಲ್ಪ ಗಟ್ಟಿ ಬರುತ್ತೆ, ಚೆನ್ನಾಗಿ ಸಾಫ್ಟಾಗಿ ಬರುತ್ತೆ ಅಂತ. ನೆಕ್ಸ್ಟು ಅರ್ಧ ಸ್ಪೂನು ಈಸ್ಟ್ ಹಾಕೋತಾ ಇದ್ದೀನಿ, ಡ್ರೈ ಈಸ್ಟ್ ಹಾಕೋತಾ ಇದ್ದೀನಿ. ಇದು ಎಲ್ಲ ಹೊರಗಡೆ ಮಾರ್ಕೆಟಲ್ಲಿ ಎಲ್ಲ ಕಡೆಯೂ ಸಿಗುತ್ತೆ, ಹಾಗಾಗಿ ಡ್ರೈ ಈಸ್ಟ್ ಹಾಕ್ಕೊತಾ ಇದ್ದೀನಿ ಒಂದು ಅರ್ಧ ಸ್ಪೂನು. ಹಾಕ್ಬಿಟ್ಟು ನೀಟಾಗಿ ಮಿಕ್ಸ್ ಮಾಡ್ಕೋಬೇಕು, ಗಂಟಾಗ್ಬಿಡುತ್ತೆ. ಹಾಗಾಗಿ ಮಿಕ್ಸ್ ಮಾಡಿ ಒಂದು ಹತ್ತರಿಂದ ಒಂದು ಇಪ್ಪತ್ತು ನಿಮಿಷ ಬಿಟ್ಟರೆ ಸಾಕು. ಈ ಥರ ನೊರೆ ನೊರೆ ಬರುತ್ತೆ. ಜಾಸ್ತಿ ನೊರೆ ನೊರೆ ಬರೋದೇನು ಬೇಡ, ಇಷ್ಟಾದರೆ ಸಾಕು. ಇಲ್ಲ ಜಾಸ್ತಿ ಹುಳಿ ಬಂದುಬಿಡುತ್ತೆ ಹಿಟ್ಟು, ಚೆನ್ನಾಗಾಗಲ್ಲ, ಹುಳಿ ಹುಳಿ ಅನಿಸುತ್ತೆ. ಹಂಗಾಗಿ ಇಷ್ಟು ನೊರೆ ಬಂದರೆ ಸಾಕು, ಜಾಸ್ತಿ ಆಗೋದೇನು ಬೇಡ. ಇದನ್ನು ಸ್ವಲ್ಪ ನೀಟಾಗಿ ಕಲಿಸ್ಕೋಬೇಕು. ನೀಟಾಗಿ ಮಿಕ್ಸ್ ಮಾಡ್ಕೊಂಡು ಒಂದು ಕಡೆ ಎತ್ತಿಟ್ಕೊತಾ ಇದ್ದೀನಿ ನೋಡಿ. ಫುಲ್ ನೊರೆ ಬಂದಿರುತ್ತೆ, ನಿಮಗೆ ಗೊತ್ತಾಗುತ್ತೆ ಇಷ್ಟು ಅದು ಫುಲ್ಲು ರಿಲೀಸ್ ಆಗಿರ್ತದೆ. ಅದಾದಮೇಲೆ ನೆಕ್ಸ್ಟ್ ಒಂದು ಒಂದು ಬಟ್ಲು ತೊಗೊಂಡಿದ್ದೀನಿ, ಅದಕ್ಕೆ ಒಂದು ಕಪ್ಪಷ್ಟು ಮೈದಾ ಹಿಟ್ಟು ಹಾಕ್ಕೊಂಡಿದ್ದೀನಿ. ನಾನೊಂದು ಮೂರು ಎರಡರಿಂದ ಮೂರು ಪಿಜ್ಜಾ ಮಾಡ್ಕೋತಾ ಇದ್ದೀನಿ, ಅದಕ್ಕೋಸ್ಕರ ನಾನು ಇಷ್ಟೇ ತೊಗೊತಾ ಇದ್ದೀನಿ. ಎರಡು ಕಪ್ಪಷ್ಟು ಮೈದಾ ಹಿಟ್ಟು ಹಾಕ್ಕೊಂಡಿದ್ದೀನಿ. ಅದಾದಮೇಲೆ ಒಂದು ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಂಡಿದ್ದೀನಿ. ನೆಕ್ಸ್ಟು ಸ್ವಲ್ಪ ಆಯಿಲು, ಸ್ವಲ್ಪ ಬೆಣ್ಣೆ. ಬೆಣ್ಣೆಯಲ್ಲಿ ಸ್ವಲ್ಪ ಸಾಫ್ಟಾಗಿ ಸ್ಪಾಂಜಾಗಿ ಬರುತ್ತೆ, ಅದಕ್ಕೋಸ್ಕರ ನಾನು ಸ್ವಲ್ಪ ಬೆಣ್ಣೆ ಹಾಕ್ಕೊತಾ ಇದ್ದೀನಿ. ಒಂದು ಒಂದೂವರೆ ಸ್ಪೂನಷ್ಟು ಬೆಣ್ಣೆ ಹಾಕ್ಕೊಂಡಿದ್ದೀನಿ. ಹಾಕ್ಕೊಂಡು ನೀಟಾಗಿ ಕಲಿಸ್ಕೋಬೇಕು. ಡ್ರೈ ಡ್ರೈ ಹಿಟ್ಟನ್ನೇ ಬೆಣ್ಣೆ ಹಾಕ್ಕೊಂಡು ನೀಟಾಗಿ ಕಲಿಸ್ಕೋಬೇಕು. ಈ ಥರ ಕಲಿಸ್ಕೊಂಡು ನಾವು ಆಲ್ರೆಡಿ ಮಾಡ್ಕೊಂಡು ಮಾಡಿಟ್ಕೊಂಡಿದ್ವಲ್ಲ ಈಸ್ಟದು ನೀರು, ಆ ನೀರನ್ನ ಹಾಕ್ಕೊಂಡು ಕಲಿಸ್ಕೊತಾ ಇದ್ದೀನಿ. ಸ್ವಲ್ಪ ಸ್ವಲ್ಪ ಹಾಕ್ಕೊಂಡು ಕಲಿಸ್ಕೊತಾ ಇದ್ದೀನಿ, ಯಾಕೆಂದರೆ ಸ್ವಲ್ಪ ತೆಳು ಆಗಿಬಿಟ್ರೆ ಜಾಸ್ತಿ ಚೆನ್ನಾಗಿ ಆಗಲ್ಲ ಹಿಟ್ಟು. ಹಾಗೆ ನೋಡಿಕೊಂಡು ಕಲಿಸ್ಕೋಬೇಕು. ನೋಡಿ, ಈ ಥರ ಕಲಿಸ್ಕೊತಾ ಇದ್ದೀನಿ. ಈಗೆಲ್ಲ ಡ್ರೈ ಇಷ್ಟು ನೀರೆಲ್ಲನೂ ಹಾಕ್ಕೊಂಡಿದ್ದೀನಿ. ಎಲ್ಲ ಹಾಕ್ಕೊಂಡು ನೀಟಾಗಿ ಕಲಿಸ್ಕೊತಾ ಇದ್ದೀನಿ. ಎಕ್ಸ್ಟ್ರಾ ನೀರನ್ನು ಹಾಕ್ಕೊಂಡು ಕಲಿಸ್ಕೊಳ್ಳಿ, ಅಷ್ಟನ್ನೇ ಹಾಕ್ಬೇಕಂತೇನಿಲ್ಲ. ಎಕ್ಸ್ಟ್ರಾ ನೀರು ಹಾಕ್ಕೊಂಡು ನಮ್ಗೆ ಈ ಥರ ನಾವು ಒಬ್ಬಟ್ಟು ಮಾಡೋಕ್ಕೆ ಹಿಟ್ಟು ಮಾಡ್ಕೊತೀವಲ್ಲ ಮೈದಾ ಹಿಟ್ಟು, ಆ ಥರ ಸ್ವಲ್ಪ ತೆಳುಗೆ ಕಲಿಸ್ಕೊತಾ ಇದ್ದೀನಿ. ತೀರ ಚಪಾತಿ ಹಿಟ್ಟು ಥರ ಬೇಡ, ಇದು ಸ್ವಲ್ಪ ತೆಳುಗಿದ್ರೆ ಚೆನ್ನಾಗಿರುತ್ತೆ. ಈ ಥರ ಕೈ ಕೈಗೆ ಅಂಟ್ಕೋಬೇಕು, ಆ ಥರ ಇರಬೇಕು. ಇದಾದಮೇಲೆ ಸ್ವಲ್ಪ ಎಣ್ಣೆ ಕೈಗೆ ಹಚ್ಕೊಂಡು, ಯಾಕಂದರೆ ಜಾಸ್ತಿ ಕೈಗೆ ಅಂಟುತ್ತಲ್ವ, ಹಂಗಾಗಿ ಸ್ವ ಸ್ವಲ್ಪ ಎಣ್ಣೆ ಹಚ್ಕೊಂಡು ಹಚ್ಕೊಂಡು ನೀಟಾಗಿ ಮಿದ್ಕೋಬೇಕು. ಇದು ಮಿದ್ದಿದ್ರೇ ನಮಗೆ ಸಾಫ್ಟಾಗಿ ಫ್ಲಫಿಯಾಗಿ ಬರೋದು, ಇಲ್ಲಾಂದರೆ ನಮಗದು ಸ್ವಲ್ಪ ಹಾರ್ಡಾಗಿ ಬಂದುಬಿಡುತ್ತೆ, ಸ್ವಲ್ಪ ಗಟ್ಟಿ ಗಟ್ಟಿ ಇರುತ್ತೆ, ಚೆನ್ನಾಗಿರಲ್ಲ. ಹಾಗಾಗಿ ಒಂದು ಸೆಲ್ಫ್ ಮೇಲೆ ಒಂದು ಪ್ಲೇಟ್ ಮೇಲೆ ಇಟ್ಕೊಂಡು ಈ ಥರ ಕೈಗೆ ಸ್ವಲ್ಪ ಎಣ್ಣೆ ಹಚ್ಕೊಂಡು ನಾವು ಯಾವ ಥರ ಬಟ್ಟೆನ ಚೆನ್ನಾಗಿ ಅಂದರೆ ಚೆನ್ನಾಗಿ ಏನಂತೀರ ಇದಕ್ಕೆ, ಚೆನ್ನಾಗಿ ಇಸುಕ್ತೀವಲ್ಲ ಹಾಗೆ ಚೆನ್ನಾಗಿ ಕುಸ್ರಬೇಕು. ಅದನ್ನು ಚೆನ್ನಾಗಿ ಅಂದರೆ ನೀಟಾಗಿ ನಾನು ತೋರಿಸ್ತಾ ಇದ್ದೀನಿ ನೋಡಿ, ಈ ಥರ ಕೈ ಕೈಗೆ ಅಂಟ್ಕೊ ಅಂಟ್ಕೊ ಬರಬೇಕು. ಈ ಥರ ಚೆನ್ನಾಗಿ ಆ ಥರ ಮಾಡ್ತಾ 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 ಅದು ಒಂದು ನೀಟಾಗಿ ಒಂದು ಹಿಟ್ಟಿನ ಅದಕ್ಕೆ ಬರುತ್ತೆ, ಕೈಗೆ ಅಂಟಲ್ಲ ಲಾಸ್ಟ್ ಲಾಸ್ಟಿಗೆ. ಸೊ ಸ್ವಲ್ಪ ಎಣ್ಣೆ ಹಾಕ್ಕೊಂಡು ಎಣ್ಣೆ ಹಾಕ್ಕೊಂಡು ಮಾಡಿ, ಇಲ್ಲಾಂದರೆ ಕೈಗೆಲ್ಲ ಫುಲ್ ಅಂಟ್ಕೊಬಿಡುತ್ತೆ. ಲಾಸ್ಟಿಗೆ ಈ ಥರ ಎಲ್ಲ ಮಾಡಿ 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 ಲಾಸ್ಟಿಗೆ ಒಂದ್ಸರಿ ಚೆಕ್ ಮಾಡಬೇಕು ನೀವು, ಅದು ಕಿತ್ತೋಗಲಿಲ್ಲ ನೀಟಾಗಿ ಅಂದರೆ ಅದು ಕರೆಕ್ಟಾಗಿ ಆಗಿದೆ ಅಂತ. ನೋಡಿ, ಸ್ವಲ್ಪ ಸ್ವಲ್ಪ ಕಿತ್ತೋಗ್ತಾ ಇದೆ, ರಬ್ಬರ್ ಥರ ಬರ್ತಾಯಿಲ್ಲ. ಹಾಗಾಗಿ ಮತ್ತೆ ಇನ್ನೊಂದು ಸತಿ ಮಿದ್ಕೋತಾ ಇದ್ದೀನಿ ಚೆನ್ನಾಗಿ. ಹಿಂಗೆ ಎಳೆದು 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 ಮಾಡಿದ್ರೆ ಈ ಥರ ತುಂಬ ಚೆನ್ನಾಗಿ ಬರುತ್ತೆ. ಈಗ ನೋಡಿ ಇನ್ನೊಂದು ಸತಿ ಟೆಸ್ಟ್ ಮಾಡ್ತೀನಿ, ಕಿತ್ತೋಗಲ್ಲ. ಈ ಥರ ಬಂದಾಗ ಕೀಳಲಿಲ್ಲ ಅಂದರೆ ಕರೆಕ್ಟಾಗಿ ಆಗಿದೆ ಸಾಕು ಅಂತ. ಈಗ ಒಂದು ನೀಟಾಗಿ ಉಂಡೆ ಥರ ಮಾಡಿ, ಸ್ವಲ್ಪ ಎಣ್ಣೆ ಹಚ್ಕೊಂಡು ಉಂಡೆ ಥರ ಮಾಡಿ ಒಂದು ಬೌಲ್ಗೆ ಒಂಚೂರು ಹಿಟ್ಟನ್ನು ಹಾಕಿ ಹಿಂಗೆ ಹಿಂಗೆ ಮಾಡಿಬಿಟ್ಟು ಸೈಡಿಗೆ ಇಟ್ಕೊಳ್ಳೋಣ. ಹಿಟ್ಟನ್ನ ಹಾಕಿ ನೋಡಿ, ಈಗ ಇದು ಎತ್ತಿಟ್ಕೋತಾ ಇದ್ದೀನಿ. ಇದು ಇಷ್ಟಾದರೆ ಸಾಕು. ಒಂದು ಎರಡರಿಂದ ನಿಮಗೆ ಟೈಮ್ ಇತ್ತಂದರೆ ಒಂದು ಮೂರು ಅವರ್ ಬಿಡಿ, ಇಲ್ಲ ಅಂದರೆ ಒಂದು ಎರಡು ಒನ್ ಅವರಲ್ಲಿ ಒಂದು ಸ್ವಲ್ಪ ಬಿಸಿ ಜಾಗದಲ್ಲಿ ಇಟ್ಟು ಬಿಡಬೇಕು ಇದನ್ನು. ಈಗ ಒಂದು ಪ್ಲೇಟ್ ಕ್ಲೋಸ್ ಮಾಡಿದ್ದೀನಿ ನೋಡಿ. ಇದಾದ್ಮೇಲೆ ಸ್ವಲ್ಪ ಬೆಚ್ಚಗಿರ್ಬೇಕು ಇದು ಹಿಟ್ಟು. ಬೆಚ್ಚಗಿದ್ರೆ ಬೇಗ ಉಬ್ಬು ಬಂದುಬಿಡುತ್ತೆ ನೋಡಿ. ಇದನ್ನ ಒಂದು ಟವಲಲ್ಲಿ ಮುಚ್ತಾ ಇದ್ದೀನಿ ನಾನು. ಇದನ್ನ ಟವಲಲ್ಲಿ ಮುಚ್ಚಿ ಒಂದು ಕಡೆ ಬೆಚ್ಚಗೆ ಎತ್ತಿಡ್ತಾ ಇದ್ದೀನಿ. ಇದನ್ನು ಯಾಕೆ ಈ ಥರ ಟವಲಲ್ಲಿ ಮುಚ್ಚಿದ್ದೀನಿ ಅಂದರೆ ಸ್ವಲ್ಪ ಬೇಗ ಉಬ್ಬಿ ಬರುತ್ತೆ ಮುಚ್ಚಿಟ್ರೆ. ಹಾಗಾಗಿ ನಾನು ಒಂದು ಪ್ಲೇಟ್ನ ಅದ್ರ ಮೇಲೆ ಒಂದು ಪ್ಲೇಟ್ ಮುಚ್ಚಿ ಎತ್ತಿಡ್ತಾ ಇದ್ದೀನಿ. ಒಂದು ಟೂ ತ್ರೀ ಅವರ್ಸ್ ಇದ್ದರೆ ಸಾಕು. ನಾನೊಂದು two hour one and half ಅವರಲ್ಲೇ ತೆಗ್ದಿದ್ದೀನಿ, ಏಕೆಂದರೆ ಸ್ವಲ್ಪ ಬೆಚ್ಚಗಿಟ್ಟಿದ್ನಲ್ಲ ಬೇಗ ಉಬ್ಬಿರುತ್ತೆ. ಹಂಗಾಗಿ ನೋಡಿ ಈಗ ತೋರಿಸ್ತಾ ಇದ್ದೀನಿ ಎಷ್ಟು ಚೆನ್ನಾಗಿ ಉಬ್ಬಿದೆ ಅಂತೆ. ನಿಮಗೆ ನೋಡಿದ್ರೆ ಶಾಕ್ ಆಗ್ತೀರ, ಅಷ್ಟು ಚೆನ್ನಾಗಿ ದಾರ ದಾರ ಥರ ಬಂದಿದೆ. ಅಂದರೆ ನಾವು ಯಾವ ಥರ ಕಲಿಸ್ಕೋತೀವೋ ಅದ್ರ ಮೇಲೆ ಡಿಪೆಂಡ್ ಆಗುತ್ತೆ. ನಾವು ಚೆನ್ನಾಗಿ ಇಸ್ಕಿ ಇಸ್ಕಿ ಕಲಸಿದ್ರೆ ನೀಟಾಗಿ ಬರುತ್ತೆ ನೋಡಿ. ತೋರಿಸ್ತಾ ಇದ್ದೀನಿ, ಒಳ್ಳೆ ರಬ್ಬರ್ ಥರ ಬರುತ್ತೆ ನೋಡಿ. ನೋಡಿದ್ರೇ ನನಗೆ ಶಾಕ್ ಆಯಿತು, ಎಷ್ಟು ಚೆನ್ನಾಗಿ ಬಂದಿದೆ ಉಬ್ಬಿ ಅಂತ. ಈ ಥರ ಉಬ್ಬಿ ಬರಬೇಕು. ಈ ಥರ ಪ್ಲೇಟೆಲ್ಲ ತೆಗೆದ್ಮೇಲೆ ಒಂಚೂರು ಕೈಗೆ ಎಣ್ಣೆ ಹಚ್ಕೊತಾ ಇದ್ದೀನಿ. ಎಣ್ಣೆ ಹಚ್ಕೊಂಡು ದಾರ ದಾರ ಎಲ್ಲ ಬಿಡಿಸ್ಕೊತಾ ಇದ್ದೀನಿ ಹಿಟ್ಟು. ಇದನ್ನು ಬಿಡಿಸ್ಕೊಂಡು ಈಗ ಒಂದು ಸ್ವಲ್ಪ ಕೈಗೆ ಎಣ್ಣೆ ಹಚ್ಕೊತಾ ಇದ್ದೀನಿ, ಯಾಕೆಂದರೆ ಕೈಗೆ ಅಂಟ್ಕೊಬಿಡುತ್ತೆ ಹಿಟ್ಟು, ಅದಕ್ಕೋಸ್ಕರ ಸ್ವಲ್ಪ ಕೈಗೆ ಎಣ್ಣೆ ಹಚ್ಕೊಂಡು ಈಗ ಹಿಟ್ಟಿಗೆ ಒಂದು ಒದೆ ಕೊಡೋಣ ಅಂತ ಆ ಹಿಟ್ಟಿಗೆ ಒಂದು ಒದೆ ಕೊಡ್ತೀನಿ ನೋಡಿ, ಡಿಶುಮ್ ಅಂತ. ಈಗ ಆಯಿತು, ಅದನ್ನು ಒದೆ ಕೊಟ್ಟೆ. ಆ ಥರ ಹಿಂಗೆ ಪ್ರೆಸ್ ಮಾಡಿದ್ರೆ ಅದ್ರ ಗಾಳಿಯೆಲ್ಲ ಹೋಗಿಬಿಡುತ್ತೆ. ಗಾಳಿಯೆಲ್ಲ ಹೋದ್ಮೇಲೆ ನೀಟಾಗಿ ಒಂದು ಕಡೆ ಎಲ್ಲ ತೊಗೊಬೇಕು. ಅದೇನು ಅಂಟ್ಕೊಳ್ಳಲ್ಲ ಹಿಟ್ಟು, ನೀಟಾಗಿ ಓಪನ್ ಆಗಿ ನೀಟಾಗಿ ಬರುತ್ತೆ. ಏಕೆಂದರೆ ಇದು ಆಲ್ರೆಡಿ ಚೆನ್ನಾಗಿ ಮಿತ್ಕೊಂಡಿದ್ದೀವಲ್ವ, ಅಂಟ್ಕೊಳಕ್ಕೆ ಅಂಟ್ಕೊಳ್ಳಲ್ಲ ಅದು. ಈಗ ಅದನ್ನೆಲ್ಲ ಒಂದು ಕಡೆಯಿಂದ ತಕ್ಕೋತಾ ಇದ್ದೀನಿ ನೋಡಿ. ಈಗ ಒಂದು ಕಡೆಯಿಂದ ತಕ್ಕೊತಾ ಇದ್ದೀನಿ, ನೀಟಾಗಿ ಆಗುತ್ತೆ ಅದು. ಗಾಳಿಯೆಲ್ಲ ಹೋಗಿ ಏರ್ ಔಟ್ ಆಗುತ್ತಲ್ಲ, ಏರೆಲ್ಲ ಹೋದ್ಮೇಲೆ ನಮ್ದು ಎಷ್ಟು ಹಿಟ್ಟಿರುತ್ತೆ ಅಷ್ಟೇ ಹಿಟ್ಟು ಕರೆಕ್ಟಾಗಿ ಬರುತ್ತೆ. ಆಮೇಲೆ ಮತ್ತು ಫುಲ್ಲು ಸಾಫ್ಟಾಗಿ ಫುಲ್ಲು ಸ್ಪಾಂಜ್ ಥರ ಆಗಿರುತ್ತೆ. ಈಗ ಎಲ್ಲನೂ ಎತ್ತಿಟ್ಕೊತಾ ಇದ್ದೀನಿ ನೋಡಿ.
ಪಿಜ್ಜಾ ಮಾಡೋದ್ರಂದರೆ ಈ ಥರ ಮಾಡಿದ್ರೆ ನಾನು ಯಾವ ಥರ ಹೇಳಿದ್ದೀನೋ ಆ ಥರನೇ ಚೆನ್ನಾಗಿ ಮಾಡಿಕೊಂಡ್ರೆ ನೀಟಾಗಿ ಬರುತ್ತೆ. ಸೇಮು ಔಟ್ಸೈಡಲ್ಲಿ ತಿನ್ನೋ ಥರನೇ ಇರುತ್ತೆ ಪಿಜ್ಜಾ. ಹಂಗಾಗಿ ಈಗ ಸ್ವಲ್ಪ ಸೆಲ್ಫ್ ಮೇಲೆ ಒಂಚೂರು ಹಸಿಟ್ಟು ಹಾಕ್ಕೊಂಡಿದ್ದೀನಿ, ಮೈದಾ ಹಿಟ್ಟು ಉದುರಿಸ್ಕೊಂಡಿದ್ದೀನಿ. ಆಮೇಲೆ ಆ ಹಿಟ್ಟನ್ನ ಹಾಕ್ಕೊಂಡು ಒಂದೆರಡು ಸತಿ ಹಿಂಗೆ ಹಿಂಗೆ ಮಿತ್ಕೋಬೇಕು. ಅದು ನೈಸ್ ಬರಬೇಕು, ಅಂದರೆ ಒಂದು ಉಂಡೆ ಥರ ನೀಟಾಗಿ ಬರಬೇಕು. ಸೊ ಸ್ವಲ್ಪ ಕೈಗೆ ಹಿಟ್ಟನ್ನ ಹಚ್ಕೊಂಡ್ರೆ ನಮ್ಮ ಕೈಗೆಲ್ಲ ಅಂಟಲ್ಲ. ಇದನ್ನ ಈಗ ಕಟ್ ಮಾಡ್ಕೊತಾ ಇದ್ದೀನಿ, ನಾಲ್ಕು ಫೋರ್ಸ್ ಮಾಡ್ಕೊತಾ ಇದ್ದೀನಿ. ನಾಲ್ಕು ಪಿಜ್ಜಾ ಮಾಡೋಣ ಅಂದ್ಕೊಂಡಿದ್ದೀನಿ, ಅದಕ್ಕೆ ಒಂದರಲ್ಲಿ ಎರಡು ಒಂದರಲ್ಲಿ ಎರಡು ಮಾಡ್ಕೊಂಡಿದ್ದೀನಿ. ಇಷ್ಟೊಂದು ದೊಡ್ಡದೆಲ್ಲ ಬೇಕಾಗಲ್ಲ ಪಿಜ್ಜಾಗೆ, ಸ್ವಲ್ಪ ಚಿಕ್ಕ ಚಿಕ್ಕದೇ ಸಾಕಾಗುತ್ತೆ. ನಾನು ಚಿಕ್ಕ ಪಿಜ್ಜಾನೇ ಮಾಡ್ತಾಯಿದ್ದೀನಿ, ತೀರಾ ದೊಡ್ಡದೇನು ಮಾಡ್ತಾಯಿಲ್ಲ. ಈಗ ಒಂದು ನಾಲ್ಕು ಪೋರ್ಷನ್ ಮಾಡ್ಕೊಂಡಿದ್ದೀನಿ. ನಾಲ್ಕು ಪೋರ್ಷನಲ್ಲಿ ಈಗ ಒಂದು ಪೋರ್ಷನ್ ತೊಗೊಂಡಿದ್ದೀನಿ ನೋಡಿ. ಸ್ವಲ್ಪ ಪ್ರೆಸ್ ಮಾಡಿ ಒಂದು ಸರಿ ಒತ್ಕೋಬೇಕು, ಜಾಸ್ತಿ ಪ್ರೆಸ್ ಮಾಡಿ ಒತ್ತಕ್ಕೆ ಹೋಗಬಾರ್ದು. ಸ್ವಲ್ಪ ಪ್ರೆಸ್ ಮಾಡಿ ಒತ್ತಾದಮೇಲೆ ಅದು ಹೇಗಿರುತ್ತೆ ಹಾಗೇ ಇರುತ್ತೆ. ಅದನ್ನ ಇವಾಗ ಒಂದು ನಾವು ಯಾವ ಪ್ಲೇಟಲ್ಲಿ ಇಡ್ಬೇಕು ಅಂದ್ಕೊಂಡಿದ್ದೀವಿ ಪಿಜ್ಜಾನ, ಆ ಪ್ಲೇಟಿಗೆ ಸ್ವಲ್ಪ ಹಿಟ್ಟನ್ನ ಸ್ವಲ್ಪ ಉದುರಿಸಿ ಈ ಥರ ಸ್ಪ್ರೆಡ್ ಮಾಡಿಬಿಟ್ಟು ಅದ್ರ ಮೇಲೆ ಪಿಜ್ಜಾ ಬೇಸ್ಮೆಂಟ್ನ ಹಿಂಗೆ ಫುಲ್ಲು ಕ್ಲಿಯರ್ ಮಾಡ್ಕೋಬೇಕಂದ್ರೆ ನೀಟಾಗಿ ಸ್ಪ್ರೆಡ್ ಮಾಡ್ಕೋಬೇಕು. ಫುಲ್ಲು ತಟ್ಟೆ ಫುಲ್ ಹಾಕೋಬೇಕು, ತೀರಾ ಮಂದ ಇದ್ದರೆ ಚೆನ್ನಾಗಿರಲ್ಲ. ತಟ್ಟೆ ಫುಲ್ ಹಾಕ್ಕೊಂಡು ಒಂದು ಸ್ಪೋರ್ಕ್ ಒಂದು ಸ್ಪೂನಿಂದ ಈ ಥರ ಚುಚ್ಕೋಬೇಕು. ಚುಚ್ಚಿದ್ರೆ ಮಸಾಲೆ ಎಲ್ಲ ನೀಟಾಗಿ ಹಿಡಿಯುತ್ತೆ ಒಳಗಡೆ, ಸಾಸ್ ಎಲ್ಲ, ಮತ್ತು ನೀಟಾಗಿ ಬೇಯುತ್ತೆ. ಅದಕ್ಕೋಸ್ಕರ ಈ ಥರ ಚುಚ್ಕೊತಾ ಇದ್ದೀನಿ. ಫುಲ್ ಚುಚ್ಕೋತೀನಿ. ಎಲ್ಲ ಪಿಜ್ಜಾಗೂ ಇದೇ ರೀತಿ ಮಾಡ್ಕೊತಾ ಇದ್ದೀನಿ, ಯಾಕೆಂದರೆ ಎಲ್ಲ ಪಿಜ್ಜಾಗೂ ಇದೇ ಥರ ಚುಚ್ಚಿದ್ರೇ ಒಳಗಡೆ ಮಸಾಲೆ ಎಲ್ಲ ಹಿಡಿಯುತ್ತೆ. ಹಾಗಾಗಿ ನೆಕ್ಸ್ಟ್ ಇದಕ್ಕೆ ಪಿಜ್ಜಾ ಸಾಸ್ ಹಾಕ್ಕೊತಾ ಇದ್ದೀನಿ. ಪಿಜ್ಜಾ ಸಾಸ್ ಇಲ್ಲಾಂದರೆ ನೀವು tomato sauce, tomato ketchup, chilli sauce ಎಲ್ಲನೂ ಹಾಕ್ಕೋಬೋದು. ನಾನು ಪಿಜ್ಜಾ ಸಾಸ್ ಹಾಕ್ಕೊತಾ ಇದ್ದೀನಿ. ಇದ್ರ ಜೊತೆಗೆ ಇದ್ರ ಜೊತೆಗೆ ಚಿಲ್ಲಿ ಸಾಸು ಹಾಕ್ಕೋಬೋದು. ನಾನು ಪಿಜ್ಜಾ ಸಾಸಲ್ಲೇ ಚಿಲ್ಲಿ ಸಾಸೆಲ್ಲ ಮಿಕ್ಸ್ ಇರ್ತದಲ್ಲ, ಹಂಗಾಗಿ ನಾನು ಅದು ಹಾಕ್ಕೊಂಡಿಲ್ಲ. ಇದಾದಮೇಲೆ ಸ್ವಲ್ಪ ಮಯೋನೈಸ್ ಹಾಕ್ಕೊತಾ ಇದ್ದೀನಿ, ಎಗ್ಲೆಸ್ ಮಯೋನೈಸ್ ಹಾಕ್ಕೊತಾ ಇದ್ದೀನಿ. ಒಂದು ಅರ್ಧ ಸ್ಪೂನ್ ಹಾಕೋತಾ ಇದ್ದೀನಿ, ಜಾಸ್ತಿ ಏನು ಬೇಡ, ಯಾಕಂದರೆ ಚಿಕ್ಕದಲ್ಲ ಪಿಜ್ಜಾ, ಅದಕ್ಕೋಸ್ಕರ. ನೆಕ್ಸ್ಟು ಚಿಲ್ಲಿ ಸಾಸ್ ಹಾಕ್ಕೊತಾ ಇದ್ದೀನಿ, ರೆಡ್ ಚಿಲ್ಲಿ ಸಾಸ್ ಹಾಕ್ಕೊತಾ ಇದ್ದೀನಿ. ನಾನು ಗ್ರೀನ್ ಚಿಲ್ಲಿ ಸಾಸ್ ಹಾಕೋತಾ ಇಲ್ಲ. ಇದನ್ನು ಹಾಕ್ಬಿಟ್ಟು ಮಯೋನೈಸ್ ಮತ್ತು ಸಾಸ್ ಎರಡು ಮಿಕ್ಸ್ ಮಾಡಿ ಈಗ ಪಿಜ್ಜಾ ಬೇಸ್ಮೆಂಟ್ ಫುಲ್ಲು ಸ್ಪ್ರೆಡ್ ಮಾಡ್ತಾಯಿದ್ದೀನಿ. ಫುಲ್ ಹಾಕ್ಕೋಬೇಕು ಅದನ್ನು. ಫುಲ್ ಹಾಕ್ಕೊಂಡ್ರೆ ಅದು ಮಸಾಲೆ ಎಲ್ಲ ಒಳಗಡೆ ನಾವು ತೂತ ಮಾಡಿದ್ದೀವಲ್ಲ, ಅದರೊಳಗಡೆ ಎಲ್ಲ ಫುಲ್ಲು ಫಿಲ್ ಆಗುತ್ತೆ. ಅದಾದಮೇಲೆ ಚೀಸು ತುರಿದಿರೋದಿದ್ರೆ ಹಾಕ್ಕೊಳ್ಳಿ, ಇಲ್ಲಾಂದರೆ ಮಾಮೂಲಿ ಅಂದರೆ ಪುಡಿ ಪುಡಿ ಚೀಸ್ ಇರುತ್ತೆ ಅದನ್ನು ಅದನ್ನು ಹಾಕ್ಕೋಬೋದು. ನಾನು ಚೀಸ್ನ ತುರಿದ್ಬಿಟ್ಟು ಹಾಕ್ಕೊಂಡಿದ್ದೀನಿ ಫಸ್ಟು. ಚೀಸ್ ಫಸ್ಟ್ ಯಾಕೆ ಹಾಕ್ಕೊಂಡಿದ್ದೀನಿ ಅಂದರೆ ಸ್ವಲ್ಪ ಚೀಸ್ ಚೀಸಾಗಿ ಚೆನ್ನಾಗಿರಲಿ ಅಂತ ಹಾಕ್ಕೊಂಡಿದ್ದೀನಿ. ಅದಾದಮೇಲೆ ವೆಜಿಟೇಬಲ್ಸ್ ಹಾಕ್ಕೋತಾ ಇದ್ದೀನಿ. ಮಶ್ರೂಮು, ಕ್ಯಾಪ್ಸಿಕಮ್ಮು. ಕ್ಯಾಪ್ಸಿಕಮಲ್ಲಿ ಮೂರು ಥರ ಹಾಕ್ಕೊತಾ ಇದ್ದೀನಿ, ಗ್ರೀನು, ಯೆಲ್ಲೋ, ರೆಡ್ಡು, ಮೂರು ಥರ ಕ್ಯಾಪ್ಸಿಕಮ್ಮು, ಟೊಮೊಟೊ, ಈರುಳ್ಳಿ ಮತ್ತು ಮಶ್ರೂಮ್ ಇಷ್ಟನ್ನು ಹಾಕ್ಕೊಂಡು ನೀಟಾಗಿ ಡೆಕೋರೇಷನ್ ಮಾಡ್ಕೊತಾ ಇದ್ದೀನಿ. ನಿಮ್ಗೆ ಎಷ್ಟು ಬೇಕು ವೆಜಿಟೇಬಲ್ ಅಷ್ಟು ಹಾಕ್ಕೋಬೋದು, ಇಷ್ಟೇ ಹಾಕಬೇಕು ಅಷ್ಟೇ ಹಾಕ್ಬೇಕಂತ ಏನಿಲ್ಲ. ನಿಮ್ಗೆ ವೆಜಿಟೇಬಲ್ ಜಾಸ್ತಿ ಬೇಕು ಚೆನ್ನಾಗಿರುತ್ತೆ ಅಂದರೆ ಜಾಸ್ತಿನೇ ಹಾಕ್ಕೋಬೋದು. ಈಗೆಲ್ಲ ಈ ಥರ ಪೀಸ್ ಮಾಡಿ ಇಟ್ಕೊಂಡಿದ್ದೀನಿ ನೋಡಿ. ಪಿಜ್ಜಾ ಯಾವ ಥರ ಮಾಡ್ತಾರೆ ಅದೇ ಥರ ಪೀಸ್ ಪೀಸ್ ಮಾಡ್ಕೊಂಡಿದ್ದೀನಿ. ಈಗ ಅದನ್ನೆಲ್ಲ ಜೋಡಿಸ್ಕೊತಾ ಇದ್ದೀನಿ. ಈಗ ಫುಲ್ಲು ಡೆಕೋರೇಷನ್ ಮಾಡ್ತಾಯಿದ್ದೀನಿ, ನೀಟಾಗಿ ಚೆನ್ನಾಗಿ ಕಾಣಿಸ್ಬೇಕು ಅಂತ. ಅದು ನೋಡ್ತಾಯಿದ್ರೆ ತಿನ್ಬೇಕು ಅನಿಸ್ಬೇಕು, ಅಷ್ಟು ಖುಷಿಯಾಗುತ್ತೆ. ಅದಾದಮೇಲೆ ನೆಕ್ಸ್ಟು ಮಾಮೂಲಿ ಚೀಸ್ ಹಾಕ್ಲೇಬೇಕಲ್ಲ, ನಿಮಗೆ ಜಾಸ್ತಿ ಬೇಕಂದ್ರೆ ಜಾಸ್ತಿ ಹಾಕ್ಕೊಳ್ಳಿ, ಸ್ವಲ್ಪ ಬೇಕಂದ್ರೆ ಸ್ವಲ್ಪ ಹಾಕ್ಕೊಳ್ಳಿ. ಸ್ವಲ್ಪ ಚೀಸ್ ಮತ್ತೆ ಮೇಲೆ ಉದುರಿಸ್ತಿದ್ದೀನಿ. ಇದಾದಮೇಲೆ ಪಿಜ್ಜಾದು ಬರುತ್ತಲ್ಲ ಪೌಡ್ರು, ಅವೆಲ್ಲ ಹಾಕ್ಕೊತಾ ಇದ್ದೀನಿ. ನೆಕ್ಸ್ಟು ಚಿಲ್ಲಿ ಫ್ಲೇಕ್ಸ್ ಹಾಕ್ಕೊತಾ ಇದ್ದೀನಿ. ನಿಮ್ಗೆ ಜಾಸ್ತಿ ಬೇಕಾದ್ರೆ ಜಾಸ್ತಿ ಹಾಕ್ಕೊಳ್ಳಿ, ಸ್ವಲ್ಪ ಹಾಕ್ಕೊಂಡಿದ್ದೀನಿ ನಾನು, ಮಕ್ಕಳು ತಿನ್ನೋದು ಖಾರ ತಿನ್ನಲ್ಲ ಅಂತ. ಅದಾದಮೇಲೆ ನಾನು ಆಲ್ರೆಡಿ ಓವನ್ನ ಐದು ನಿಮಿಷ ಫ್ರೀ ಹಿಟ್ಗಿಟ್ಟಿದ್ದೆ. ಫ್ರೀ ಹಿಟ್ ಆಗಿದ್ದೆ ಒಳಗಡೆ ಇಡ್ತಾಯಿದ್ದೀನಿ. ನಿಮಗೇನಾದರೂ ಓವನ್ ಇಲ್ಲ ಅಂತಂದರೆ ಪ್ರಾಬ್ಲಮೇ ಇಲ್ಲ. ಸ್ಟವ್ ಹಚ್ಕೊಂಡು ಸ್ಟವ್ ಮೇಲೆ ಒಂದು ಬಾಣಲೆ ಇಟ್ಟು ಬಾಣಲಿಗೆ ಗಟ್ಟಿ ಯಾವ್ದಾರು ಪಾತ್ರೆ ಇಟ್ಕೊಳ್ಳಿ. ಅದಕ್ಕೆ ಸ್ವಲ್ಪ ಉಪ್ಪು ಹಾಕಿ, ಕೆಳಗಡೆ ಪುಡಿ ಉಪ್ಪು ಹಾಕ್ಬಿಟ್ಟು ಅದ್ರ ಮೇಲೆ ಯಾವ್ದಾರ ಸಿಂಬಿ ಥರ ಇಟ್ಬಿಟ್ಟು ಈ ತಟ್ಟೆನ ಅದ್ರ ಮೇಲೆ ಇಟ್ಟು ಒಂದು ನೀಟಾಗಿ ಕ್ಲೋಸ್ ಮಾಡಿದ್ರೆ ಅದರಲ್ಲೂ ಒಂದು ಮೂವತ್ತರಿಂದ ಮೂವತ್ತೈದು ನಿಮಿಷದೊಳಗಡೆ ಬೆಂದೋಗ್ಬಿಡುತ್ತೆ. ಅದರಲ್ಲೇನು ಪ್ರಾಬ್ಲಮೇ ಇಲ್ಲ. ಓವನ್ ಇಲ್ಲ, ಕುಕ್ಕರಲ್ಲಿ ಮಾಡೋದ, ಯಾವುದ್ರಲ್ಲಿ ಮಾಡೋದು ಅಂತ ಒಲೆ ಮೇಲೆ ಸ್ಟವ್ ಮೇಲೂ ಮಾಡ್ಕೋಬೋದು. ನಾನು ಹೇಳಿದ ಥರ ಆ ಥರ ಮಾಡಿ, ಆ ಥರ ಚೆನ್ನಾಗಾಗುತ್ತೆ. ನಾನು ಈ ಥರ ಓವನ್ ಇದೆಯಲ್ಲ, ಹಾಗಾಗಿ ಓವನಲ್ಲಿ ಮಾಡಿದ್ದೀನಿ. ನಿಮಗೇನಾದರೂ ಓವನ್ದು ಡೀಟೇಲ್ಸ್ ಏನಾರು ಬೇಕಿತ್ತಂದರೆ ನಾನು ಡಿಸ್ಕ್ರಿಪ್ಷನಲ್ಲಿ ಹಾಕಿರ್ತೀನಿ, ಒಮ್ಮೆ ಹೋಗಿ ಚೆಕ್ ಮಾಡಿ. ನೆಕ್ಸ್ಟ್ ಈಗ ಆಗಿದ್ದೆ, ಈಗ ನಾನು ಓಪನ್ ಮಾಡಿ ತೊಗೊತಾ ಇದ್ದೀನಿ ನೋಡಿ, ಎಷ್ಟು ಚೆನ್ನಾಗಾಗಿದೆ ಅಂದರೆ ಸಖತ್ತಾಗಾಗಿದೆ, ಸ್ಪಾಂಜಾಗಿ ಒಳ್ಳೆ ಉಬ್ಬಿ ನೀಟಾಗಿದೆ. ನಿಮಗೂ ಇಷ್ಟ ಆಗುತ್ತೆ ಎಲ್ಲರಿಗೂ. ಈ ವಿಡಿಯೋ ನಿಮ್ಮೆಲ್ಲರಿಗೂ ಇಷ್ಟ ಆಗಿದೆ ಅಂದ್ಕೊತೀನಿ. ಈ ವಿಡಿಯೋ ಇಷ್ಟ ಆಗಿದ್ದರೆ ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ಗೆಲ್ಲ ಶೇರ್ ಮಾಡಿ. ವಿಡಿಯೋ ನೋಡಿ ಹಾಗೆ ಹೋಗ್ಬಿಡ್ಬೇಡಿ, ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ, ಇದೇ ರೀತಿ ಯೂನಿಕ್ ಆಗಿರೋ ರೆಸಿಪಿ, ಔಟ್ಸೈಡ್ ಮಾಡೋ ರೆಸಿಪಿ ಏನಾದರೂ ಬೇಕಿದ್ರೆ ನಮಗೆ ಕಮೆಂಟ್ ಮಾಡಿ, ನಾನು ಆ ರೆಸಿಪಿ ಮಾಡಿ ತೋರಿಸ್ತೀನಿ ಅಂತ ಹೇಳ್ತಾ, ಸಖತ್ತಾಗಿ ಬಂದಿದೆ, ನಿಮ್ಮೆಲ್ಲರಿಗೂ ಇಷ್ಟ ಆಗುತ್ತೆ, ಮಕ್ಳಿಗಂತೂ ಸಖತ್ ಇಷ್ಟ ಆಗುತ್ತೆ, ಅಷ್ಟು ಸಾಫ್ಟು. ನೀವು ಹೊರಗಡೆ ಎಲ್ಲ ತರೋಗಿಂತ ಮನೇಲೇ ಈ ಥರ ಹೆಲ್ತಿಯಾಗಿ ಮಾಡ್ಕೊಂಡು ತಿಂದರೆ ಸಖತ್ತಾಗಿರುತ್ತೆ, ಮತ್ತು ಹೆಲ್ತಿಯಾಗೂ ಮಾಡ್ಕೊಂಡು ತಿನ್ಬೋದು. ಈ ವಿಡಿಯೋ ನಿಮ್ಮೆಲ್ಲರಿಗೂ ಇಷ್ಟ ಆಗಿದೆ ಅಂತ ನಾನು ಅಂದ್ಕೊಂಡಿದ್ದೀನಿ. ನಿಮ್ಮ ಸಪೋರ್ಟ್ ಯಾವಾಗೂ ಇರಲಿ. ಎಲ್ಲರಿಗೂ ಹೃತ್ಪೂರ್ವಕವಾದ ಧನ್ಯವಾದಗಳು.